ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷಣ್ಣಃ ಅಮ್ಲಾನಶ್ರೀರಮೃತವಿಶದೈರಂಶವಿಪ್ಲಾವಯನ ಮಾಮಾವಿರ್ಭೂಯಾತ್. ಅನಗಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವನಿಮಗಾಹ ನಮಸ್ವಾಮಿನ್ ರಾಮಪ್ರಿಯತಮನಮನ್ ಗುರುಗುಣ ನಮಸ್ತುಭ್ಯಂ ಭೀಮಪ್ರಬಲತಮಕೃಷ್ಣೇಷ್ಟ ಭಗವನ್ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸರ ಭಗವದ್ಗೀತೆಯ ಚಿಂತಕರಿಗೆ ವಂದನೆಗಳು. ನಿಜವಾಗಿಯೇ ಪ್ರವಚನ ಗೀತೆಯ ಸಹಜ ಚಿಂತನೆ ಕೇಳಬೇಕು ಅಂತ ಕಾತುಕೂತವರಿಗೆ ಮತ್ತೆ ಇನ್ನೊಂದು ವಂದನೆಗಳು. ಈಗ ನನ್ನ ಸರದಿ ಚಪ್ಪಾಳೆ ತಟ್ಟುವುದು. ಯಾಕೆ ಅಂದರೆ ನೀವು ಕೂತಿದ್ದೀರಿ ಎನ್ನುವುದು ನನಗೆ ತೋರಿಸಿಕೊಟ್ರಿ, ಮಾತಾಡ್ತೇನೆ. ಇವತ್ತು ಅಂದರೆ ಈಗಿನ ಕಾಲದಲ್ಲಿ ಯೂಟ್ಯೂಬ್ ಇದೆ, ಆನ್ಲೈನ್ ಇದೆ. ಇವತ್ತು ನಾನು ಹೇಳುವುದನ್ನು ನಾಳೆಯೂ ಕೇಳಲಿಕ್ಕೆ ಬರ್ತದೆ, ಅಲ್ಲಿಯೂ ಕೇಳಲಿಕ್ಕೆ ಬರ್ತದೆ. ಆದರೂ ಕೃಷ್ಣನ ಅಂಗಳದಲ್ಲಿ ನಿಂತು ಕೇಳಿಸ್ತಾರೆ ಅಂತ ಕೇಳುತ್ತೇನೆ ಅಂತ ಹಠ ಮಾಡಿ ಕೂತಿದ್ದೀರಲ್ಲ, ಇದು ನಿಮ್ಮ ನಿಜವಾದ ಕೃಷ್ಣ ಪ್ರಜ್ಞೆ. ತುಂಬ ಸಂತೋಷದಿಂದ ಮಗದೊಮ್ಮೆ ನನ್ನ ವಂದನೆಗಳನ್ನು ಸಮರ್ಪಿಸ್ತೇನೆ. ಇವರು ಬೇಕು ನನಗೆ. ಎಷ್ಟೋ ಬಾರಿ ನಾನು ಮಾತಾಡುವುದಿಲ್ಲ ಅಂತ ಮೌನಕ್ಕೆ ಶರಣಾದದ್ದುಂಟು.
ಆದರೆ ಮತ್ತೂ ಕೆಲವೊಮ್ಮೆ ಮೈತೋಷನೆ ಹೇಳಿ ಬೈತಾನೆ, ನೀವು ಮೌನ ಆದರೆ ಯಾರೋ ಮಾತಾಡ್ತಾರೆ, ತಪ್ಪು ತಪ್ಪೇ ಹೇಳ್ತಾರೆ, ಮತ್ತೆ ನಿಮಗೆ ಗರ್ವ ಬರ್ತದೆ, ಸರಿಯಾಗಿ ಹೇಳಲಿಕ್ಕೆ ಬೇಕಾಗ್ತದೆ ಅಂತ. ಹಾಗಾಗಿ ಜನ ಏನು ಕೊಟ್ಟರು ತಿಂತಾರೆ ಪಾಪ, ಇದೇ ಕಷ್ಟ, ತುಂಬ ಕಷ್ಟ. ಕೊಡುವವರು ಎಂದು ತಪ್ಪಿಸುವುದಿಲ್ಲ ತಮ್ಮ ಕೈಯನ್ನು. ಜನರಿಗೆ ಜರಡೆ ಹಿಡಿಲಿಕ್ಕೆ, ಮೊರ ತರಲಿಕ್ಕೆ ಗೊತ್ತೇ ಇಲ್ಲ. ಗೇರಿ ತಿನ್ನಬೇಕಾ, ಜರಡೆ ಹಿಡಿದು ತಿನ್ನಬೇಕಾ ಗೊತ್ತಿಲ್ಲ. ಹೀಗಾಗಿ ನಾವು ಎಷ್ಟು ಮಕ್ಕಳಾಗಿ ಇರ್ತೇವೆಯೋ, ಅಂದರೆ foolish, not only the childish, ಅಷ್ಟರವರೆಗೆ ನಮ್ಮನ್ನು ಮಾತಿನ ಮಂಟಪದಲ್ಲಿ ಸಮಾಧಿ ಮಾಡ್ತಾರೆ. ಕಷ್ಟ ಅಂದರೆ ಅದು. ಇರಲಿ, ನಾನು ಕೇಳಿಕೊಂಡೆ ಕೆಲವು ಗೆರೆಗಳನ್ನು. ನಮ್ಮ ಶಂಖನಾದಡೆಗೆ ನಾವು ಹೋಗುವ, ಮತ್ತೆ ಪುನಃ ಮೂಲ ಸ್ರೋತಸ್ಸಿಗೆ, ಕೃಷ್ಣನ ಶಂಖದ ಧ್ವನಿಗೆ ಜೊತೆಯಲ್ಲಿ ಉಳಿದ 17 ಮಂದಿಯ ಶಂಖಗಳು ನಿನ್ನೆ ಕೇಳಿದವು. ಕೇವಲ ಶಂಖಾನ್ ದಧ್ಮುಹು ಪೃಥಕ್ ಪೃಥಕ್ ಅಂತ ಪ್ರತ್ಯೇಕವಾಗಿ ಶಂಖದ ನಾದ ಆಗಿದೆ ಎನ್ನುವ ಸಂಜಯನ ಗಮನಿಕೆ ಧೃತರಾಷ್ಟ್ರನಿಗೆ ಕೊಟ್ಟ ಸಂದೇಶ ಎಷ್ಟು ಸುಂದರವಾಗಿ ಮುಂದಿನ ಗೆರೆ ಮಾತಾಡಿದೆ ಎನ್ನುವುದು ಅತ್ಯಂತ ಅನೂಹ್ಯವಾಗಿದೆ. ನೀವತ್ತು ಕೂತದ್ದು ಸಾರ್ಥಕ. ಒಂದೊಮ್ಮೆ ಆನ್ಲೈನ್ ಕಟ್ ಮಾಡಿದರೆ ಅವರಿಗೆ ಕಂಡಬಟ್ಟೆ ಬೇಜಾರಾಗತ್ತೆ ಅಂತ ಹೇಳ್ತಾರೆ ಎನ್ನುವುದು ಗೊತ್ತಾಗುವುದಿಲ್ಲ. ಇವತ್ತಿನ ಒಂದು ಶ್ಲೋಕವನ್ನು ನಾನು ಎತ್ತಿಕೊಳ್ಳುತ್ತೇನೆ, ಅಲ್ಲಿಗೆ ನನ್ನ ಪ್ರವಚನ ನಿಲ್ಲಿಸ್ತೇನೆ. ಗಂಟೆ ಆಗಿದೆ ನನ್ನ ಗೊತ್ತು, ಸಮಯ ಇದೆ ಅಂತ. ನಾನು ಕುರ್ಚಿಯಲ್ಲಿ ಕೂತರೆ, ಇದು ನನ್ನದೇ ಕುರ್ಚಿ ಒಂದು ದೃಷ್ಟಿಯಿಂದ, ಯಾರೋ ಬಳವಳಿ ಕೊಟ್ಟಿದ್ದಾರೆ, ಅದನ್ನು ಇಲ್ಲೇ ಎತ್ಕೊಂಡು ಇಟ್ಟಿದ್ದೇನೆ, ಮಾತಾಡುವಾಗ ಮಾತಾಡಬೇಕು ಅಂತ ಈ ಕುರ್ಚಿ. ಕೊರೋನಾದಲ್ಲಿದ್ದಾಗ ನೀವು ಯಾರು ಇರಲಿಲ್ಲ ಇಲ್ಲಿ, ನಾನಿದ್ದೆ, ಗಮ್ಮತ್ತಿತ್ತು, 1 2 3 ಜನ. ಆದರೆ ಆ ಮಾತು ಆಡುವ ಆ ಸ್ಪಿರಿಟು, ಆ ಆಸೆ ಅದೇ ರೀತಿ ಇತ್ತು. ಜನಕ್ಕೆ ಕೊಡಬೇಕು, ಎಲ್ಲಿಯಾದರೂ ದೂರದಲ್ಲಿ ಕೇಳುತ್ತಾರೆ ಅಂತ. ಹಾಗಾಗಿ ಇವತ್ತು ಮತ್ತೆ ಸಘೋಷೋ ಧಾರ್ತರಾಷ್ಟ್ರಾನಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂಚೈವ ತುಮುಲೋ ವ್ಯನುನಾದಯನ್. ಅದ್ಭುತವಾದ ಗೆರೆ, ತುಂಬ ಆತ್ಮೀಯವಾಗಿ ನಾನು ನಿಮಗೆ ಅದನ್ನು ಹಂಚುತ್ತೇನೆ. ಇವತ್ತಿನವರೆಗೆ ಕೇಳಿಕೊಳ್ಳದ ಸಹಜವಾದ ಒಂದು ಸಿದ್ಧಾಂತ ತಮ್ಮ ಕಿವಿಗೆ ನಾನಿವತ್ತು ಕೃಷ್ಣನ ಶಂಖದ ಮಾಧ್ಯಮದಲ್ಲಿ ಕೊಡುತ್ತೇನೆ. ಆ ಭರವಸೆ ನನಗಿದೆ. ಆ ಕೃಷಿ ನನ್ನಲ್ಲಿ 50 ವರ್ಷದಿಂದ ಇದೆ.
ಈ ರಾಜಾಂಗಣ ಉದ್ಘಾಟನೆ ಮಾಡುವಾಗಲೂ ಮೊದಲ ಬ್ಯಾಟ್ಸ್ಮ್ಯಾನ್ ನಾನೇ ಆದದ್ದು. ವಿಶ್ವೇಶ ತೀರ್ಥರು ಹೇಳಿದ್ದು, ನಾಳೆಯಿಂದ ಈ ಸಭೆ ಉದ್ಘಾಟನೆ ಮಾಡಿದ್ರು ಅವರು, ಒಂದು ವಾರದ ಕತೆ ಇತ್ತು. ನಾಳೆಯಿಂದ ಇಲ್ಲಿ ಯಾರು ಬರ್ತಾರೆ, ಯಾರು ಮಾತಾಡಿಸಿದ್ರೆ ಯಾರು ಆಗ್ತಾರೆ, ಕೊನೆಗೆಲ್ಲ ತೀರ್ಮಾನ ಮಾಡಿ ರಾಮನಾಥಾಚಾರ್ಯ ಮಾತಾಡಬೇಕು ಆಯ್ತು ಅಂದೆ. ನಾನು ಹೇಳಿದೆ, ಜನ ಕೂತಿದ್ರು, ಖುಷಿ ಆಯ್ತು ಆಗಲಿ. ಆಗ ಈ ಆನ್ಲೈನೆಲ್ಲ ಇರಲಿಲ್ಲ, ಹಾಗಾಗಿ ಜನರಿಗೆ ನಾಳೆ ಸಿಗ್ತದೆ ಅಂತ ಇಲ್ಲ. ಕೆಲವರು ಕ್ಯಾಸೆಟ್ ಮಾಡ್ತಿದ್ರು ಆಗಲೂ ಕಷ್ಟದಲ್ಲಿ. ಈಗ ಏನು ಕಷ್ಟವೇ ಇಲ್ಲ, ಯಾರ ಕೈಯಲ್ಲಿ ಆದ್ರೂ ಇರ್ತದೆ, ಯಾರಾದರೂ ಎಗರಿಸಲಿಕ್ಕೆ ಬರ್ತದೆ. ದುಡ್ಡು ಕೊಡು, ಯಾವತ್ತು ದುಡ್ಡು ಕೊಡ್ಲಿಕ್ಕಿತ್ತು ಕ್ಯಾಸೆಟ್ಟಿಗೆ. ಕೆಲವೊಮ್ಮೆ ಬರ್ನ್ ಮಾಡಲಿಕ್ಕೂ ಕೆಲವೊಮ್ಮೆ ಪಟ್ಟಾಭಿ ದುಡ್ಡು ಕೇಳ್ತಿದ್ರು ಯಾರತ್ತಾದರೂ. ನಾನು ಏನು ತಗೊಳ್ತಿರ್ಲಿಲ್ಲ. ಇವತ್ತಿನವರೆಗೆ ಯಾರಲ್ಲಿಯೂ ಕ್ಯಾಸೆಟ್ಟಿನಿಂದ ಒಂದು ಪೈಸೆಯನ್ನು ನಾನು ತಗೊಳ್ಳಿಲ್ಲ. ದೇವರಾಣೆಗೂ ತಗೊಳ್ಬಾರದು ಅಂತ ಹೇಳಿಕೊಂಡಿದ್ದೆ ವೇದವ್ಯಾಸರ ಅದು ಅನುಗ್ರಹ ಅಂತ. ನಿಮ್ಮ ಮೇಲೆ ನನಗೆ ಪ್ರೀತಿ ಇದೆ. ಈ ಜನ್ಮದಲ್ಲಿ ಪೂರ ಕೇಳಲಿಕ್ಕೆ ಆಗದಿದ್ರು ಇನ್ನೊಂದು ಜನ್ಮದಲ್ಲಿ ಒಟ್ಟಾಗುವ ಕೇಳಲಿಕ್ಕಾಗಿ ಆಗ ಹೇಳಲಿಕ್ಕೆ ಬರುತ್ತೆ. ಶಬ್ದ ಶಂಕದ್ದು 18 ಜನ ಊದಿದ್ದಾರೆ ಅಂತ ಸ್ಪಷ್ಟವಾಗಿ ಹೆಸರು ಕೊಟ್ಟ ಸಂಜಯ ಧೃತರಾಷ್ಟ್ರನಿಗೆ. ನಡೆದ ಘಟನೆ 10 ದಿನದ ಹಿಂದೆ ಇದಾಗಲೇ. ಅದು ಏನಾಯಿತು ಅಂತ ಹೇಳಬೇಕು ಅವನಿಗೆ. ಇದಾಗಲೇ ಏನಾಗಿದೆ ಅಂತ ಹೇಳಿದ್ದ. ಕೌರವರ ಪಾಳ್ಯದಲ್ಲಿ ಕಂಡಾಬಟ್ಟೆ ಭೀಷ್ಮ ಒಂದು ಊದಿದ, ಅದಕ್ಕೆ ಹೆಸರೇ ಇರಲಿಲ್ಲ ಭೀಷ್ಮನ ಶಂಖಕ್ಕೆ, ಇರಲಿ ಊದಿದ. ಅದನ್ನು ಕೇಳಿ ಉಳಿದವರೆಲ್ಲ ಊದಿದ್ದಾರೆ, ಎಷ್ಟು ಲೆಕ್ಕ ಕೊಡ್ಲಿಲ್ಲವ. ತತಃ ಶಂಕಾಶ್ಚ ಭೇರ್ಯಶ್ಚ ಪಣವಾನಕ ಗೋಮುಖ, ಏನುಗಳು ಅಂತಲೂ ಗೊತ್ತಿಲ್ಲ ಸರಿಯಾಗಿ. ಅವನೇನು ಹೇಳಿದ್ನೋ, ಧೃತರಾಷ್ಟ್ರ ಏನು ಅರ್ಥ ಆಯಿತು, ನಮಗೇನು ಅರ್ಥ ಆಗಿದೆಯೋ ನಮಗೊತ್ತಿಲ್ಲ. ಅಂತೂ ಬಡದದ್ದು ಹೌದು, ಉರಿದದ್ದು ಊದಿದ್ದು ಹೌದು, ಬೊಟ್ಟಿದ್ದು ಹೌದು. ಅದು ಯಾವ ನಮೂನೆ ಗೊತ್ತಿಲ್ಲ, ಕಾಲಲ್ಲಿಯ ಕೋಲಲ್ಲಿಯ. ಇವತ್ತೆಲ್ಲ ಕೆಲವರು ಡ್ರಮ್ಮನ್ನೆಲ್ಲ ಕಾಲಲ್ಲೆಲ್ಲ ಗುದ್ದುವುದುಂಟು. ಇನ್ನು ಮಂಡೆಯಲ್ಲಿ ಒಂದು ಹೊಡೆದುಕೊಂಡು ತೋರಿಸಲಿಲ್ಲ, ಅದು ಮಾಡಿ ಯಾರೇನು ಗೊತ್ತಿಲ್ಲ ಯಾರು. ಕೆಲವು ಮಂಡೆಗಟ್ಟಿಯವರು ಸಹ ಮತ್ತೆ ಇಲ್ಲಿ ಒಂದು ಡ್ರಮ್ಮಿಗೆ ಒಂದು ಮಂಡೆ ಹೊಡೆದು ತೋರಿಸು, ಜನಕ್ಕೆ ಖುಷಿ ಆಗ್ತದೆ, ಕುಣಿಲಿಕ್ಕೆ ಬರ್ತದೆ, ಒಟ್ಟು ಬರಬೇಕು ಜೋಶ್. ಹಾಗೆ ಯಾವುದೆಲ್ಲ ಬಡದದ್ದು ಗೊತ್ತಿಲ್ಲ, ಒಟ್ಟಾರೆ ರಾಶಿ ಎಷ್ಟು ಅಂತಲೇ ಹೇಳಲಿಲ್ಲ ಸಂಜಯ, ಲೆಕ್ಕ ಕೊಡಲಿಲ್ಲ. ಆದರೆ ಏನಾಯಿತು ಹೇಳಿದ, ಅದು ಒಟ್ಟಾರೆ ಒಂದು ಸದ್ದು ಅಂತ ಹೇಳಿದ. ಶಬ್ದ ತುಮುಲೋಭವ ತಂದಿದ್ದ, ಅದನ್ನು ಸದ್ದು ಅಂತ ಕರೆದಿದ್ದೇನೆ, ಗಮನಿಸಿ. ಸಹಸೈವಾಭ್ಯಭನ್ ಅನ್ಯಂತ ಸ ಶಬ್ದ ತುಮುಲೋಭವತ್. ಅವನು ಕೊಟ್ಟದ್ದು ಅದಕ್ಕೆ ವರ್ಡ್ ಶಬ್ದ, ಸೌಂಡ್ ಅವನು ಕೊಟ್ಟದ್ದು. ಇಲ್ಲಿಗ ಒಂದೊಂದೇ ಒನ್ ಬೈ ಒನ್ ಶಂಖ ಮಾತ್ರ, ಮತ್ತೇನು ಕೇಳಲಿಲ್ಲ. ಶಂಖಾನ್ನ ದದ್ಮುಹು, ಬೇಕಾದ್ರೆ ಶಂಖಂ ದದ್ಮುಹು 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 ಪ್ರತಾಪವಾನ್ ಅಲ್ಲ, ಪೃಥಕ್ ಪೃಥಕ್ ಏನಾದರೂ ಒಂದು ಏಕವಚನ ಇರಲಿ ಬಹುವಚನ ಇರಲಿ, ಎರಡು ಪಾಠ ಇದೆ ಅಲ್ಲಿ, ಏನಾದರೂ ತೊಂದರೆ ಇಲ್ಲ. ಪ್ರಪ್ರತ್ಯೇಕವಾಗಿ ಒಬ್ಬೊಬ್ಬೊಬ್ಬರು ಅವರವರ ಶಂಖವನ್ನು ಊದಿದ್ರು ಅಂತ. ಇಲ್ಲಿ ಊದಿದ್ದು ಕೇವಲ ಶಂಖ, ಬಡಿದದ್ದಿಲ್ಲ, ಹೊಡೆದದ್ದಿಲ್ಲ, ಕುಟ್ಟಿದ್ದಿಲ್ಲ, ಗಟ್ಟಿಸಿದ್ದಿಲ್ಲ, ಏನಿಲ್ಲ ಇಲ್ಲಿ ಶಬ್ದ. ಆದರೆ ಒನ್ ಬೈ ಒನ್ ಆದ್ರಿಂದ ಇದು ಸೌಂಡ್ ಆಗಲಿಲ್ಲ, ಶಬ್ದ ಆಗಲಿಲ್ಲ, ಇದನ್ನು ಶಬ್ದ ಅಂತ ಕರೀಲಿಲ್ಲ. ಇಲ್ಲಿಯೇ ಗಮ್ಮತ್ತಿರುವುದು ಅವನತ್ತು. ಸಘೋಷ ಅಂತ ಹೇಳಿದ. ಏನು ಹೇಳಿದ ಸಂಜಯ ಹಾಗಾದರೆ ನಾವು ಗಮನಿಸುವೆ, ಯಾಕೆ ನಾವಲ್ಲಿ ಇರಲಿಲ್ಲ, ಶಬ್ದ ಗೊತ್ತಾಗಲಿಲ್ಲ ನಮಗೆ. ನಾವು ಎರಡಕ್ಕೂ ಒಂದೇ ಅನುವಾದಕಾರರು ಎಲ್ಲ ಮಾಡಿ ಸದ್ದು ಆಗಿದೆ ಸದ್ದು ಆಗಿದೆ ಏನೋ ಬರೀತಾರೆ. ಘೋಷ ಅಂದರು ಸದ್ದುವೆ, ಶಬ್ದ ಅಂದರು ಸದ್ದುವೆ ಅವರಿಗೆ ಕನ್ನಡದಲ್ಲಿದ್ದರೆ, ಇಲ್ಲ ಸೌಂಡ್ ಇಂಗ್ಲೀಷಲ್ಲಿದ್ದರೆ. ಏನು ಹೇಳೋದು ಧ್ವನಿ. ಸ ಘೋಷ. ಘೋಷ ಅಂದ್ರೆ ಏನು ಹೇಳಿಕೊಳ್ಳುತ್ತೇನೆ, ಮತ್ತೆಲ್ಲ ಅರ್ಥ ಆಗ್ತದೆ. ಶಂಖದಿಂದ ಬರುವುದೇನು ಹೇಳಿ ಸ್ವಾಮಿ? ನಾದ ಪ್ರಣವ ಅಲ್ವ, ಓಂಕಾರ ಅಲ್ವ? ಇಲ್ಲಿ ಶಂಖ ಮಾತ್ರ ಇರ್ಲಿಕ್ಕೋಗಿ ಪ್ರಣವದ ಅಭಿವ್ಯಕ್ತಿಯನ್ನು ಹೇಳ್ತಾ ಇದ್ದಾನೆ ಸಂಜಯ. ಅಲ್ಲಿ ಪಣವ ಆನಕ ಗೋಮುಖಗಳೆಲ್ಲ ಮಿಕ್ಸ್ ಆದ್ದರಿಂದ ಶಂಖದ ಧ್ವನಿ ಅಡಗಿದೆ ಅಥವಾ ಹಾಳಾಗಿದೆ ಅಪಸ್ವರದಿಂದ. ಇಲ್ಲಿ ಶಂಖವನ್ನು ಮಾತ್ರ ಒಬ್ಬರ ನಂತರ ಒಬ್ಬರ ನಂತರ ಒಬ್ಬರ ನಂತರ ಬರಲಿಕ್ಕೋಗಿ ಅದು ಪುಂಖಾನುಪುಂಖವಾಗಿ ಮುಂದುವರಿತಾ ಮುಂದುವರಿತಾ ಬಂದಿದೆ. ಇದನ್ನು ಗಮನಿಸಬೇಕಾದ, ಅದರ ಕೆಲಸದಿಂದ ಅದನ್ನು ಅರ್ಥೈಸಬೇಕಾಗಿದೆ ಇದು. ಹಾಗಾಗಿ ಘೋಷ ಎನ್ನುವುದು ಪ್ರಣವದ ಒಂದು ಮಾತ್ರೆ. ಈಗ ಪ್ರಣವವನ್ನು ಅಷ್ಟಮಾತ್ರ ಅಂತ ಕರೀತಾರೆ. ಪ್ರಣವ ಹೇಳಬೇಕಾದ್ರೆ, ಓಂಕಾರವನ್ನು ಹೇಳಬೇಕಾದ್ರೆ ಓಂ ಹೇಳುವುದಲ್ಲ, ಅದು 8 ಹಂತದಲ್ಲಿ ಅದು ಕೆಲಸ ಮಾಡ್ತದೆ. ಮನುಷ್ಯನಿಗೆ ಮಾತಾಡಬೇಕು ಅಂದಾಗ ತಲೆಯೊಳಗೆ ಬರ್ತದೆ, ಅದು ಮನಸ್ಸಿಗೆ ಒಂದು ರೀತಿಯ ಸರ್ಕಸ್ ಕೆಲಸ ಕೊಡ್ತದೆ, ಅಲ್ಲಿಂದ ದೇಹದ ಬಿಸಿಯನ್ನದು ಮೇಲಕ್ಕೆ ತರ್ತದೆ, ನಾಭಿಯಲ್ಲಿ ಪ್ರೆಷರ್ ಉಂಟಾಗ್ತದೆ, ಹೃದಯ ಕವಾಟವನ್ನು ತೆರೆದುಕೊಳ್ಳುತ್ತದೆ, ಧ್ವನಿ ಪೆಟ್ಟಿಗೆಯಲ್ಲಿ ಅದು ಅದುಮಿ ಬರ್ತದೆ, ಅಲ್ಲಿಂದ ಹೊರಗೆ ಬಾಯಿಯಿಂದ ಹೊರಗೆ ಹಾರ್ತದೆ. ಅದಕ್ಕೆ ವೈಕೃತಿ ಅಂತಾರೆ, ವಿಕಾರ. ಆಗ ಇನ್ನೊಬ್ಬನನ್ನು ಕಮ್ಯುನಿಕೇಟ್ ಮಾಡ್ತದೆ, ಮುಟ್ಲಿಕ್ಕೆ ಹೋಗ್ತದೆ. ಇಷ್ಟು ಕ್ರಮ ಒಂದು ಸೌಂಡ್ ಬರಬೇಕಾದ್ರೆ. ನಾನೀಗ ಓಂಕಾರ ಹೇಳುತ್ತೇನೆ, ಆಗ ಎಲ್ಲಿಂದ ಅದು ಆರಂಭ ಆಗ್ತದೆ ಓಂಕಾರ ಅಂತ ನಿಮಗೆ ಗೊತ್ತಾಗ್ತದೆ. ಓಂ ಓಂ. ಸಹಜವಾಗಿಯೇ ಹೊಟ್ಟೆ ಎಷ್ಟು ಪ್ರೆಸ್ ಆಗ್ತದೆ, ನಾಭಿಮಂಡಲದಿಂದ ಗಾಳಿಯ ಒತ್ತಡ ಹೇಗೆ ಹೃದಯವನ್ನು ತುಂಬುತ್ತದೆ, ಪುಪ್ಪಸಗಳಿಂದಾಗಿ ಅದು ಮುಂದೆ ಕಂಠನಾಳದಲ್ಲಿ ಹೇಗೆ ನಿಲ್ತದೆ, ತುಟಿ ಅಂಚಿನಲ್ಲಿ ಹೇಗೆ ಹೊರಗೆ ಬರ್ತದೆ ಅಂತ ತುಟಿ ಸಂಪುಟದಿಂದ ಆವಿಷ್ಕಾರಗೊಳ್ಳುವ ಕ್ರಮ ಅದು. ಇದನ್ನು ಪ್ರಾಕ್ಟೀಸ್ ಮಾಡಲಿಕ್ಕೆ ಇಲ್ಲ ಹೇಳಿಯೇ ಹೆಂಗಸರಿಗೆ ಇದನ್ನು ಕೊಡದೆ, ಕೊಟ್ಟರೆ ಅವರಿಗೆ ಗರ್ಭ ಸಂಕೋಚ ಆಗ್ತದೆ, ಮಕ್ಕಳನ್ನು ಹೆರಿಲಿಕ್ಕಾಗುವುದಿಲ್ಲ, ಹೊತ್ಕೊಳ್ಳಿಕ್ಕಾಗುವುದಿಲ್ಲ, ಬರತಕ್ಕಂಥ ಮಗು ಚೆನ್ನಾಗಿರುವುದಿಲ್ಲ ಅಂತ ಹೇಳಿಕೊಂಡು ಅದರ ಟ್ರಯಲ್ಗಳನ್ನೆಲ್ಲ ನೋಡಿ ಅವರು ಅದರ ಮೇಲೆ ಹೆಚ್ಚು ಅಭ್ಯಾಸವನ್ನು ಮಾಡಿದರೆ ಅದು ನಿಲ್ಲಿಸಬೇಕಾಗತ್ತೆ ಹೇಳಲಿಕ್ಕೋಸ್ಕರ ಅವರಿಗೆ ಆಗಿರತಕ್ಕ ಏನೊಂದು ಕೊಡುಗೆ ಇದೆ ಲೋಕಕ್ಕೆ, ಅದನ್ನು ಅವರು ಹಾಗೆ ಚೆನ್ನಾಗಿ ಕಾಪಾಡಿಕೊಂಡಿರಲಿ ಹೇಳಿ ಅವರಿಗೆ ಅದನ್ನು ಕೊಡಲಿಲ್ಲ. ಇಲ್ಲಾದ್ರೆ ಅವರು ಬ್ರಹ್ಮವಾದಿನಿಯರಾಗ್ತಾರೆ, ಊರ್ಧ್ವರೇತಸ್ಕರಾಗ್ತಾರೆ, ಹೆರುವುದಿಲ್ಲ ಆಗ್ತದೆ, ಮಕ್ಕಳಿಲ್ಲ ಆಗ್ತದೆ, ಲೋಕದಲ್ಲಿ ಜನ ಇಲ್ಲ ಆಗ್ತದೆ. ಈ ದೊಡ್ಡ ವಿಶ್ವಾಸ ಪರಂಪರೆ, ವಿಸ್ಡಮ್, ಅದರ ಯಾರು ಮತ್ತೆ ತರುವವರು, ಹೊತ್ಕೊಳ್ಳುವವರು, ಕಮ್ಯುನಿಕೇಟ್ ಮಾಡುವವರು ಇಲ್ಲ ಆಗ್ತಾರೆ. ಹಾಗಾಗಿ ಧೀಮಂತವಾದ ಒಂದು ಬುದ್ಧಿಮಂತವಾದ ವ್ಯಕ್ತಿ ಪ್ರಜೆ ನಮಗೆ ಬೇಕು ಅಂತಾದರೆ ಹೆಣ್ಣು ಬಹಳ ಚಂದವಾದ ಮಗುವನ್ನು ಭಾರಿ ಪೀಸ್ಫುಲ್ ಆಗಿ ಕ್ಯಾರಿ ಮಾಡಿ ಕೊಡಬೇಕು. ಅದು ಅವಳ ದೊಡ್ಡ ಕೊಡುಗೆ. ಅದು ಇನ್ನು ನಾಳೆ ಮಾತಾಡ್ತೇನೆ, ಇರಲಿ, ಮುಂದಿನ ಶ್ಲೋಕಕ್ಕೆ ಬಂದಾಗ ಇಟ್ಟುಕೊಳ್ಳುವ. ಈಗ ಘೋಷದ ಬಗ್ಗೆ ನಿಮಗೆ ಅರ್ಥ ಆಯಿತು, ಪ್ರಾಕ್ಟಿಕಲಿ ಹೇಗಿರ್ತದೆ ಅಂತ. ಹಾಗಾದರೆ ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಘೋಷ, ಶಾಂತ, ಅತಿಶಾಂತ ಅಂತ 8 ಸ್ಟೇಜ್ ಪ್ರಣವ ಆವಿಷ್ಕಾರ ಆಗಲಿಕ್ಕೆ ಅತಿಶಾಂತ ಸ್ಟೇಜಲ್ಲಿ ಇಲ್ಲಿರ್ತದೆ, ಶಾಂತವಾಗಿ ಮೇಲಕ್ಕೆ ಹಾರ್ತದೆ, ಘೋಷವಾಗಿ ನಿಲ್ತದೆ ಅದು. ಹೀಗೆ 3 ಹಂತ ಇಲ್ಲಿ ಇರ್ತದೆ ವಾಸ್ತವವಾಗಿ. ನಾಲ್ಕನೇದು ಒಂದು ಬಿಂದುವಾಗಿ ನಿಂತು ಹೊರಗೆ ಹಾರ್ತದೆ. ಅಲ್ಲಿಂದ ಅಕಾರ, ಉಕಾರ, ಮಕಾರವಾಗಿ ನಾದದಲ್ಲಿ ನಿಲ್ತದೆ. ಮೇಲಿನಿಂದ 4, ಒಳಗಿನಿಂದ 4. ಹಾಗಾಗಿ ಇಷ್ಟು ಸ್ಪಷ್ಟವಾದ ಅಷ್ಟಾಕ್ಷರ ಮಾತ್ರಾಕಾಲದ ಓಂಕಾರ. ಇದನ್ನು ನಿರಂತರವಾಗಿ ಯಾರು ಹೇಳಲಿಕ್ಕೆ ಹೋಗುವುದಿಲ್ಲ. ಇಷ್ಟು ಜೋರಾಗಿ ಇಷ್ಟು ನಿಧಾನವಾಗಿ ಜಪ ಮಾಡುವುದಿಲ್ಲ. ಜಪ ಮಾಡುವಾಗ ಮಣಿಸರ ಕೈಯಲ್ಲಿದ್ರೆ ಓಂ, ನಾನು ಬಾಯಲ್ಲಿ ತುಟಿಯಲ್ಲಿ ಹೇಳಿದ್ದು ಓಂ ಅಂತ ಅರ್ಥ, ಅದು ಮುಗಿದೋಗಿರ್ತದೆ, 10-12 ಆಗಿರ್ತದೆ. ನಿಜವಾಗಿ ಆಗಬೇಕಾದ್ದು ಏಕಾಗ್ರ ಮನಸ್ಕನಾಗಿ ಕಣ್ಣು ಮುಚ್ಚಿಕೊಂಡು ದಿಶಶ್ಚ ಅನವಲೋಕಯನ್, ಆಚೀಚೆ ನೋಡಿಕೊಳ್ಳದೆ ಕೃಷ್ಣ ಹೇಳ್ತಾನೆ, ನಿಧಾನವಾಗಿ ಓಂಕಾರದ ಪ್ರಾಕ್ಟೀಸ್ ಮಾಡಲಿಕ್ಕೆ. ಆಗ ಪೂರ್ಣವಾದ ನಮ್ಮ ತೇಜಸ್ಸು, ನಮ್ಮ ಓಜಸ್ಸು ಅದೆಲ್ಲ ಏಕತ್ರ ಸಮ್ಮೇಳನಗೊಂಡು ಪ್ರಬುದ್ಧವಾದಂಥ ವ್ಯವಸ್ಥೆಯಲ್ಲಿ ಬರ್ತದೆ. ಭಗವದ್ ದರ್ಶನಕ್ಕೆ ಅದು ಅನುಕೂಲ ಆಗ್ತದೆ. ಅಲ್ಲಿರತಕ್ಕ ವಿಶ್ವ ತೈಜಸ ಪ್ರಾಜ್ಞನ ರೂಪಗಳ ಅಭಿವ್ಯಕ್ತಿಗೆ ಅನುಕೂಲ ಆಗಿ ಬರ್ತದೆ. ಹೀಗಾಗಿ ಘೋಷ ಎನ್ನುವುದೀಗ ಅರ್ಥ ಆಯ್ತು ನಿಮಗೇನು ಅಂತ. ಅದು ಅಕಾರ, ಉಕಾರ, ಮಕಾರ, ನಾದ, ಬಿಂದು, 5 ಸ್ಟೇಜು ದಾಟಿದ ಘೋಷ ಆರನೇತ್ತು. ಇನ್ನಿರುವುದು 2 ಸ್ಟೇಜ್, ಅದು ಅತ್ಯಂತ ಸೂಕ್ಷ್ಮವಾದದ್ದು, ಅದನ್ನು ತೋರಿಸಲಿಕ್ಕೆ ಬರುವುದಿಲ್ಲ. ಶಾಂತ, ಅತಿಶಾಂತ, ಡೆಡ್ ಎಂಡ್ ಅಂತ ಹೇಳಿದ ಹಾಗೆ, ಬಟ್ ಉಪಾಂತ್ಯ ಅಂತ ಹೇಳಿದ ಹಾಗೆ 2. ಅದು ಶಾಂತ ಅತಿಶಾಂತಕ್ಕೆ ಹೋಯ್ತು. ಹಾಗಾದರೆ ಓಂಕಾರವನ್ನು ನಿಲ್ಲಿಸುವಾಗ ಅಕಾರ, ಉಕಾರ, ಮಕಾರ ಕೇಳ್ತದೆ, ಓ ಅಂತ, ಆ ಉ ಮ ಬರ್ತದೆ.
ನಿಲ್ತದೆ. ಅಕಾರ ಉಕಾರ ಮಕಾರ ನಾದ ಬಿಂದು ಘೋಷ. The last ಕೇಳಲಿಕ್ಕಾಗತಕ್ಕ ಒಂದು ಸೌಂಡ್ ಅಂದ್ರೆ ಘೋಷ. ಅದನ್ನು ಕಲೆ ಅಂತಾರೆ. ಕೊನೆಗೆ ಬಹಳ ಸಣ್ಣ ಮಟ್ಟಿನಲ್ಲಿ ಕೇಳುವಂಥದ್ದು ಹೇಳಿಕೋದ್ರೆ ಕಲೆ ಅಂದ್ರೆ ನಿಜವಾಗಿ ಅದು ಘೋಷ, ವಾಸ್ತವವಾದ ಘೋಷ. ಅದು ಬಿಂದುವಲ್ಲಿ ಸೊನ್ನೆಯಾಗಿ ಕಾಣ್ತದೆ ಬಿಂದು, ಬಿಂದುವಿನ ನಂತರದಲ್ಲಿ ಘೋಷ ಡಾಟ್ ಆಗಿ ಕಾಣ್ತದೆ. ಬಿಂದುವಿನ ಮಧ್ಯದಲ್ಲಿನ ಒಂದು ಡಾಟ್ ಅದು ಘೋಷ. ಅದನ್ನು ಆಕಾರ ಉಕಾರ ಮಕಾರ ನಾದ ಬಿಂದು ಘೋಷ, ಮತ್ತೆ ಶಾಂತ ಅತಿಶಾಂತ. ಘೋಷ ಆರನೆಯದ್ದಾಯ್ತು. ಎಲ್ಲ ಮೊತ್ತದ ಶಂಖದ ನಾದದ 18ರ ವ್ಯಾಪ್ತಿ ಘೋಷವಾಗಿ ಹೊರಗೆ ಬಂದಿದೆ. ಬುಲೆಟ್ ಅಂದರೆ ಅದುವೆಯ, ಬಾಣ ಅಂದ್ರೆ ಅದುವೆಯ. ಬಾಣದ ಕತೆ ಹಿಂದಿನವರು ತಂದದ್ದು ಹೇಗೆ ಕೇಳಿದರೆ, ಚೂಪ್ ಇರ್ತದೆ ಅದರ ತುದಿ, ಅದಕ್ಕೆ ರೆಕ್ಕೆ ಇರ್ತದೆ, ರೆಕ್ಕೆ ಹಾಗೆ ವಿ ಶೇಪ್ ಇರ್ತದೆ, ಒಂದು ಟ್ರ್ಯಾಂಗಲ್ ಆಗಿ ಕಾಣ್ತದೆ ನೋಡುವಾಗ. ಮತ್ತೆ ಅವನು ಹೊಡೆಯುವಾಗ ಎಲ್ಲಿಂದ ಎಷ್ಟು ದೂರದಲ್ಲಿ ಯಾವುದೇ ಬೇಕಾದರೂ ಇರಲಿ, ಅವನ ಕೈಯಲ್ಲಿ ಹಿಡಿಯುವಂಥದ್ದು ಮತ್ತು ಅದಕ್ಕೆ ಸಿಕ್ಕಿಸುವಂಥದ್ದು ಹೇಗೆ ಇರಲಿ, ಅದು ಬಿಲ್ಲಿನ ಹಗ್ಗದಿಂದ ಹೊರಟು ಬಂದಾಗ ಚೂಪು ಗುರಿಯನ್ನು ನೇರ ಇಟ್ಟುಕೊಂಡು ಹೋಗ್ತದೆ, ಸೀದಾ ಹೋಗಿ ಅದು ತಾಗ್ತದೆ, ಹರಿದುಕೊಂಡು ಹೋಗ್ತದೆ. ಹರಿದುಕೊಂಡು ಚೂಪು ಹೋದ ನಂತರ ಅಗಲವಾದ ಪೋರ್ಷನ್ ಮತ್ತೆ ಹರ್ಕೊಂಡು ಬರ್ತದೆ. ಅದರಿಂದ ದೊಡ್ಡ ಮಟ್ಟಿನ ಗಾಯ ಆಗ್ತದೆ. ಚೂಪು ಮುಂದೋಗಿ ಉಳಿದದ್ದನ್ನೆಲ್ಲ ಎಳ್ಕೊಳ್ತದೆ. ಈಗ ಒಂದೊಮ್ಮೆ ಚೂರು ಹೋಗಿ ಚೂಪು ತಾಗಿ ಅಲ್ಲೇ ಟ್ರ್ಯಾಂಗಲ್ ಶೇಪಿನಲ್ಲಿ ನಿಂತಿದ್ರು ಹೊರಗೆ ತೆಗೆಯುವಾಗಿಲ್ಲ, ಹೊರಗೆ ತೆಗೆದಾಗ ಹರಿದು ಹೋಗ್ತದೆ. ಆದರೆ ಹಿಂದಿನವರು ಬಾಣದಲ್ಲಿ ಹೊಡಿತಾ ಇದ್ದು, ಭೀಷ್ಮನೇ ಈಗ ಬಾಣದಲ್ಲಿ ತುಂಬಿ ನಿಂತಿದೆ, 2 ಇಂಚು ಸಹ ಬಾಣ ಇಲ್ಲದ ಜಾಗ ಅವನ ದೇಹದಲ್ಲಿ ಇರಲಿಲ್ಲ. ಅಷ್ಟು ಇಡೀ ಮೈಗೆ ಬಾಣ ಬಿಟ್ಟಿದ್ದಾನೆ, ಚಚ್ಚಿಕೊಂಡಿದೆ, ಚುಚ್ಚಿಕೊಂಡಿದೆ. ತೆಗೆಯುವುದು ಬೇಡ ಅಂದಿದ್ದಾನೆ, ತೆಗಿಲಿಕ್ಕೆ ಹೋದ್ರೆ ಹರಿದು ಹೋಗ್ತದೆ, ಮದ್ದಿದೆ ಇಟ್ಕೊಳ್ಳಿ ಬೇಡ ಅಂದಿದ್ದಾನೆ, ಹಾಗೆ ಮಲಗಿದ್ದಾನೆ. ಹಾಗೆ ಬಾಣದ ಕತೆ, ಬುಲೆಟಿನ ಕತೆಯೂ ಹಾಗೆ. ಚೂಪಿರ್ತದೆ, ದಪ್ಪ ಇರ್ತದೆ, ತಾಗುವ ಪೋರ್ಷನ್ ಬಹಳ ಸೂಕ್ಷ್ಮ ಆಗಿರ್ತದೆ, ಒಳಗೆ ನೆಟ್ಟ ನಂತರ ತೆಗಿಲಿಕ್ಕೆ ಆಗೋದಿಲ್ಲ, ತೆಗೆದ್ರೂ ಸಹ ಹರಿದೋಗ್ತದೆ. ಅದು ಕೆಲವೊಮ್ಮೆ ಪಾಸು ಆಗ್ಬೋದು, ಬಾಣವು ಪಾಸ್ ಆಗ್ತದೆ ಹಿಂದೆ. ಕೆಲವೊಮ್ಮೆ ಎದೆಗೆ ನಾಟಿದ್ದು ಬೆನ್ನಿನಿಂದ ಹೊರಗೆ ಬರ್ತಿತ್ತು ಫೋರ್ಸ್ ಇದ್ದಾಗ. ಬಹಳ ಅದ್ಭುತವಾಗಿತ್ತು. ಇದನ್ನು ಘೋಷ ಶಬ್ದದಲ್ಲಿ ತೋರಿಸಿಕೊಟ್ಟ. ಸ ಘೋಷ, ಆ ಒಂದು ಪ್ರಣವದ ಶಂಖದ 18ರ ಒಂದರ ಹಿಂದೆ ಒಂದರ ಹಿಂದಿನ ನಾದದ ಫೋರ್ಸ್ ಏನಿದೆ, ಚೂಪು ಮೊತ್ತವಾಗಿ ಬಂದು ಘೋಷ ಅಲ್ಲಿ ಮಾತ್ರ ಅಲ್ಲ ರೀ. ಆವತ್ತು ಲೆಕ್ಕಾಚಾರ ಕೊಟ್ಟಿದ್ನಲ್ಲ, ಕ ಕ ಗ ಘ ನಾಲ್ಕನೆಯದ್ದು ಅಕ್ಷರ. ಎರಲವ ಶ ಶ ಘೋಷ ಎನ್ನುವಲ್ಲಿ ಎರಡನೇ ಶ ಇರುವುದು, ಷಣ್ಮುಖ ಶ, ಅದು ಆರನೇದ್ದು. 4ರಿಂದ 6ರವರೆಗಿನ ಫೋರ್ಸು ಅಂತ ಹೇಳ್ತಾ ಇದ್ದಾರೆ. ಇದು ಸಹ ಅವರು ಹೇಳಿಕೊಟ್ಟ ಶಬ್ದ, ಸಂಜೆ ಮಾತಾಡಿದ್ದು. 4ರಿಂದ 6ಕ್ಕೆ ಬಾ ಅಂತ. ಅಕಾರ ಉಕಾರ ಮಕಾರ ಬಿಡು 3, ನಾಲ್ಕನೆಯದ್ದು ನಾದ, ಐದನೆಯದ್ದು ಬಿಂದು, ಆರನೇದ್ದು ಘೋಷ ಅಥವಾ ಕಲೆ. 4 5 6ರ ಮೊತ್ತ ಅಂತ ಹೇಳ್ತಾ ಇದ್ದಾನೆ. ಬರುವ ರೀತಿ ನೋಡಿ, ಇದು ಚೂಪಾದ ಕತೆ. ಶಾಂತಾದಿ ಶಾಂತ ಓವರ್ ಲಾಸ್ಟ್. ಅವನ್ನು ಸುಮ್ಮನೆ ಘೋಷ ಹೇಳಲಿಲ್ಲ, ಅದಕ್ಕೆ ನಾನು ಹೇಳಿದೆ ಇವತ್ತು ಅಪೂರ್ವವಾದ ಚಿಂತನೆ ಕೊಡ್ತಾ ಇದ್ದೇನೆ. 4 6ರ ಸಮಾವೇಶ ಪ್ರಣವದ್ದು ಅಧಿಕೃತವಾದದ್ದು, ಅದು ಘೋಷವಾಗಿದೆ, ಶಂಖದ ಒಂದು ಹೊಡೆತಾಗಿದೆ. ಇದು ಶಂಖದಿಂದ ಮಾಡಲಿಕ್ಕೆ ಬರ್ತದೆ ಎಂದು ತೋರಿಸಿಕೊಟ್ಟಿದ್ದಾರೆ. ಶಂ ಖನತಿ ಅಂತ, ಶಂ ಅಂದರೆ ಸುಖ, ಶಂ ಸುಖಂಚ ಪ್ರಕೀರ್ತಿತಂ, ವೈರಿ ಆಳುಗಳ ಸುಖವನ್ನು ಸೀಳುತ್ತದೆ ಅಂತಲೇ ಅರ್ಥ. ಖನ ವಿದಾರಣೆ ಅಂತ, ಖನನಂ, ಖನನ ಅಂದ್ರೆ ಅಗಿಯುವುದು ಅಂತ ನಮಗೆ ಗೊತ್ತು. ಅದರಿಂದ ಶಂಖ ಅಂದರೆ ಸುಖದ ಅಗೆತ, ಎದುರಾಳಿಗಳ ಸುಖವನ್ನು ಹೊಡೆದು ಹಾಕಿಬಿಟ್ಟಿದ್ದು ಈ ಶಂಖದ ನಾದ. ಇವರು ಥೆರಪಿ, ಇದು ಶಂಖ ಚಿಕಿತ್ಸೆ, ಇದು ಸೌಂಡ್ ಥೆರಪಿ ಒಂದು ದೃಷ್ಟಿಯಿಂದ ನೇರವಾಗಿ ಸೌಂಡ್ ಅಟ್ಯಾಕ್. ಇದು ಅವರಿಗೆ ಗೊತ್ತಿತ್ತು ಟೆಕ್ನಿಕ್. ಇದು ಕೃಷ್ಣನ ಕತೆ. ಒಂದರ ನಂತರ ಒಂದರ ಶಂಖವನ್ನು ಬೆಸೆದು ಒಂದರ ಹಿಂದೆ ಒಂದು ಬಿಟ್ಟು ಅದು ಚೂಪಾಗುವ ಮೊತ್ತವಾಗಿ ಮಾಡಿ ಏನಾಯಿತು ಹೇಳಲಿಲ್ಲಲ್ಲ, ಅದೇ ಗೆರೆಯಲ್ಲಿ ಇರುದು. ಸ ಘೋಷೋ ಧಾರ್ತರಾಷ್ಟ್ರಾನಾಂ ಹೃದಯಾನಿ ವ್ಯದಾರಯತ್. ಆ ಸೌಂಡ್ ಏನಾಯಿತು ಹೇಳಿದರೆ ಧೃತರಾಷ್ಟ್ರನ ಮಕ್ಕಳ, ಧೃತರಾಷ್ಟ್ರನ ಸೈನ್ಯದವರ ಎದೆಯಗಳನ್ನು ಹರಿದು ಬಿಟ್ಟಿತು. ನಮಗೆ ಹರಿಯಿತು ಅಂತ ಅರ್ಥ ನೋಡಿದಾಗಲೂ ಅರ್ಥ ಆಗಬೇಕಿತ್ತು ಏನಾಯಿತು ಅಂತ, ಯಾರು ನೋಡಲೇ ಇಲ್ಲ. ವಿದಾರಯತ್ ಅಂದರೆ ವಿದಾರಣೆ ಅಂತ, ಸೀಳಿತು ಅಂತಲೇ ಅರ್ಥ ಇರುದು. ಹೃದಯಗಳನ್ನು ಸೀಳಿತು ಅನ್ನಬೇಕಾದ್ರೆ ಹೊಡಿಲೇಬೇಕಲ್ಲ. ಇವತ್ತೊಂದು ಕೆಲವು ಥೆರಪಿ ಮಾಡ್ತಾರೆ, ನೀವು ಮತ್ತೆ ಮೌಢ್ಯ ಮಾಡಬೇಡಿ. ತಲೆಯ ಮೇಲೆ ಚಂದ ಮಾಡಿ ಬಹಳ ಎತ್ತರದಲ್ಲಿ ನಳ್ಳಿ ಆನ್ ಮಾಡಿ ಡ್ರಾಪ್ ಬೈ ಡ್ರಾಪ್ ನೀರು ಬೀಳಲಿಕ್ಕೆ ಮಾಡೋದು. ಟಪ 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 ಬೀಳ್ತಾ ಇರ್ತದೆ. ಬೋಳು ಮಂಡೆ ಆಗ್ಬೇಕು, ಭಾರಿ ಚೆನ್ನಾಗಿರ್ತದೆ. ಆಗ ಅವ ಹುಚ್ಚನಾಗಿ ಹೋಗ್ತಾನೆ, ಕೊನೆಗೆ ಎದ್ದು ಓಡ್ತಾನೆ, ಕಟ್ಟಿ ಹಾಕಿರ್ಬೇಕು ಕೈಕಾಲು ಅವನಲ್ಲಿ. ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತೆ ಮತ್ತೆ ನಾನು ಹೇಳಿಕೊಟ್ಟೆ ಹೇಳುವುದಲ್ಲ, ನಾನು ಹೇಳಿದ್ದು ಹೇಗಿರ್ತದೆ ಅಂತ. ಥೆರಪಿ ಹೇಗಿರ್ತದೆ, ಏಕಪ್ರಕಾರವಾಗಿ ಖಾಲಿ ನೀರಿನ ಒಂದು ಬಿಂದು ನೆತ್ತಿಯ ಮೇಲೆ ಬಿದ್ದರೂ ಮನುಷ್ಯನಿಗೆ ತಾಕತ್ತಿಲ್ಲ ತಡೀಲಿಕ್ಕೆ. ಹಾಗೆ ಇದು ಶಬ್ದದ್ದು ಏಕಪ್ರಕಾರವಾಗಿ 18 ಶಂಖಗಳು ಒಂದರ ಮೇಲೆ ಒಂದರ ಮೇಲೆ ಒಂದರ ಮೇಲೆ. ಅದು ಸ್ವಲ್ಪ ಸೌಂಡ್ ಶಾರ್ಟ್ ಪೀರಿಯಡ್ ಅಲ್ಲ ಅದು. ಅವನ ಶಂಖನಾದ ಒಬ್ಬೊಬ್ಬರದ್ದು 5-6 ನಿಮಿಷಗಳದ್ದು ಅವರ ಬ್ರೀತಿಂಗ್ ಕೆಪಾಸಿಟಿ ಮೇಲೆ ನಿಂತಿದೆ. ಇವತ್ತೆಲ್ಲಿ ಕೆಲವು ಮಕ್ಕಳು ಎಷ್ಟು ಗಡ್ದಾಗಿ ಕೂಗ್ತಾರೆ ಶಂಖ ಹಿಡ್ಕೊಂಡು, ಭೌ ಅಂತ ಹೇಳಿಕೊಂಡು ಹಾಗೆ ಸೀದವಾಗಿ ಒಂದು ನುಗ್ಗಿದೆ, ಅದರ ಬೆನ್ನ ಹಿಂದೆ ಮತ್ತೊಂದು, ಆನಂತರ ಮಗದೊಂದು, ಇನ್ನೊಂದು ಹೇಳ್ತಾ ಒಬ್ಬೊಬ್ಬರದ್ದು ಹಿಡಿದುಕೊಂಡು ಹೊಡೆದು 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 ಹಾಕಿ ಬಹಳ ಅದ್ಭುತವಾಗಿತ್ತು, ತುಂಬ ಸುಂದರವಾಗಿತ್ತು ಹೊಡೆದೋಡ ರೀತಿ ನೋಡಿದರೆ. ಹಾಗಾಗಿ ಧಾರ್ತರಾಷ್ಟ್ರಾನಾಂ ಹೃದಯಾನಿ ವ್ಯದಾರಯತ್. ವಿ ಅಂದರೆ ವಿಶಿಷ್ಟವಾಗಿ, ವಿಚಿತ್ರವಾಗಿ ಮತ್ತೆ ಮತ್ತೆ ಅವರ ಎದೆಯನ್ನು ಸೀಳಿ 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 ಹಾಕಿತು ಅಂತಾರೆ. ಯಾರದ್ದು ಕೇಳಿದರೆ ಹೇಳ್ತಾ ಇರೋದು ಸಂಜಯ. ಯಾರ ಹತ್ರ? ಧೃತರಾಷ್ಟ್ರನಿಗೆ. ನಿನ್ನ ಮಕ್ಕಳಂತ ಹೇಳ್ಬೋದಿತ್ತಲ್ಲ, ತವ ಪುತ್ರಾಣಾಮ್ ಅಂತ, ತ್ವದೀಯಾನಾಮ್ ಹೇಳಬೇಕು. ಎಷ್ಟು ಅಕ್ಷರಗಳನ್ನು ಕಮ್ಮಿ ಮಾಡಲಿಕ್ಕೆ ಬರ್ತದೆ. ಸಘೋಷಸ್ತವ ಪುತ್ರಾಣಾಂ ಹೃದಯಾನಿ ವ್ಯದಾರಯತ್ ಶ್ಲೋಕ ಮಾಡುವುದಾದ್ರೆ ಹೋಗಿ ಹೋಗಿ ಬೆಪ್ಪ ಸಂಜಯ ಅವನ ಹತ್ರ ಹೇಳ್ತಾನೆ ಧಾರ್ತರಾಷ್ಟ್ರಾಣಾಮ್ ಅಂದ. ಮಾತಾಡ್ತಾ ಇರುವಾಗ ನಿನ್ನ ಮಕ್ಕಳ ಹೇಳೋ ಬದಲಿಗೆ ಧೃತರಾಷ್ಟ್ರನ ಮಕ್ಕಳ ಎದೆಗಳನ್ನು ಸೀಳಿತು. ಇದು ನಾಟಕವೇ? ಇದು ನಾಟಕದಲ್ಲಿ ಎಲ್ಲಾದ್ರೂ ಹಾಗೆ ಎದುರು ಯಾರು ಗೊತ್ತಿರುವುದಿಲ್ಲ ಹೇಳಲಿಕ್ಕೆ. ನಿಜವಾಗಿ ಹೇಳಬೇಕಾದ ಸಂಜಯ ಕೇಳುವಾಗ ಏನಾಯ್ತು ಅಂತ ಕೇಳಿದ ಧೃತರಾಷ್ಟ್ರನಿಗೆ, ನಿನ್ನ ಮಕ್ಕಳ ಎದೆ ಸೀಳಿ ಹೋಯಿತು ಹೇಳೋ ಬದಲಿಗೆ ಬಹಳ ಅದೂರಿಯಾಗಿ ಆರಾಮವಾಗಿ ಎಲ್ಲೋ ದೂರ ನಿಂತವರಾಗೆ ಧೃತರಾಷ್ಟ್ರನ ಮಕ್ಕಳ ಎದೆ ಸೀಳಿತು ಸ್ವಾಮಿ. ಓಹೋ, ಇದೇನು ಕತೆ ಮಾರೇ. ಇದು ಗೌಶಿ. ಧೃತರಾಷ್ಟ್ರನ ಮಕ್ಕಳ ಮಾತ್ರ ಅಲ್ಲ, ಧೃತರಾಷ್ಟ್ರನ ಪಾಳಯದವರ, ಸಂಬಂಧಪಟ್ಟವರ, ಧೃತರಾಷ್ಟ್ರನ ಅತ್ತ ಇತ್ತ ಎಲ್ಲರ ಅನ್ನುವುದು ಬೇಕಿವನಿಗೆ. ಅದೊಂದು ಖಾಲಿ ಧೃತರಾಷ್ಟ್ರ ಹೇಳಲಿಲ್ಲವ, ನಿನ್ನ ಮಕ್ಕಳ ಅಂತ ಹೇಳಲಿಲ್ಲ. ನಿನ್ನ ಮಕ್ಕಳ ಹೇಳಿದ್ರೆ 100 ಜನರದ್ದಾಗಿತ್ತು. ಅಭಿಪ್ರಾಯ ಅದಲ್ಲ. ಕೃಷ್ಣನ ಶಂಖಧ್ವನಿಗೆ 100 ಜನರನ್ನು ಬೀಳಿಸುವುದಲ್ಲ, ಅಲ್ಲಿ ಸೇರಿದವರು ಎಲ್ಲರ ಮೇಲೆ ಹೊಡಿಬೇಕು. ರಾಷ್ಟ್ರ ಪ್ರೇಮವನ್ನು ಕುರುಡು ಕಣ್ಣಿನಲ್ಲಿ ಹಿಡಿದವರ ಮೇಲೆ ಹೊಡಿಬೇಕು. ಧೂರ್ತರು, ಮನೆಯ ಸೊಸೆಯೇ ಬಟ್ಟೆಯನ್ನು ಎಳೆಯುವ ಎಂತ ಹೇಳುವ ಸತ್ಸಂಪ್ರದಾಯದವರು ಅಲ್ವಾ? ಅದು ನಮ್ಮ ಮನೆತನದ ಕಥೆಯ ಹಾಗೇ ರೀ. ಒಳ್ಳೆ ಮೊದಲು ಬಂದವಳನ್ನು ನಾವು ಎಳೆಯುವುದು, ಹೀಗೆ ಹೇಳಿದ್ರೆ ಉಂಟ ಅರ್ಥ? ಇದು ರಾಜತನವ. ಹಾಗಾಗಿ ಇದು ಕಣ್ಮುಚ್ಚಿ ಕೂತು ಸಿಂಹಾಸನ ಬದ್ಧರಾಗಿರತಕ್ಕ ಜನರಿಗೆ ಕೊಟ್ಟ ಮೊದಲ ಪೆಟ್ಟು ಅಂತಾನೆ ಸಂಜಯ. ಧಾರ್ತ ರಾಷ್ಟ್ರಾಣಮಂದ. ರಾಷ್ಟ್ರ ಪ್ರೇಮವನ್ನು ಹಿಡಿದು ರಾಷ್ಟ್ರಧೃತರು, ಕುರ್ಚಿಗಾಗಿ ಅಂಟಿಕೊಂಡವರು, ಅಂಥವರಿಗೆ ಒಂದು ಹೊಡಿಬೇಕು ಅಂತ ಕೃಷ್ಣ ಎತ್ತಿ ಹಿಡಿದ ಶಂಖ ಅದು. ಅವನ ಬೆನ್ನ ಹಿಂದೆ ನಿಂತ ಕೃಷ್ಣ ಭಕ್ತರ ನಾದ ಅದು. ಅದು ಘೋಷ ಹೀಗಾಯಿತು. ಅದು ಮತ್ತೆ ಅದೇ ಪ್ರಕಾರ 6ರ 3ರ ಮೊತ್ತ ಕೃಷ್ಣ ಪಂಚಪಾಂಡವರು, ಒಟ್ಟೊಂದು 6 ಮೊತ್ತ ಆಯಿತು. ಮಗದೊಂದು 6 ಮೊತ್ತ ಕೊನೆಯಲ್ಲಿ ದ್ರೌಪದಿಯರು ಮತ್ತು ಸೌಭದ್ರ ಮಕ್ಕಳು. ದ್ರೌಪದಿಯ 5 ಮಕ್ಕಳು ಮತ್ತೆ ಅರ್ಜುನನ ಒಬ್ಬ ಸುಭದ್ರೆಯ ಒಂದು ಮಗ ಸೇರಿಕೊಂಡು 6 ಜನ ಮಕ್ಕಳ ಚರಿತ್ರೆ ಅದು ಕೊನೆಗೆ. ಮಧ್ಯದಲ್ಲಿ 6 ಜನರತ್ತು. ಕಾಶ್ಯಶ್ಚ ಪರಮೇಶ್ವಾಸ ಶಿಖಂಡೀಚ ಮಹಾರಥಃ ಧೃಷ್ಟದ್ಯುಮ್ನಃ ವಿರಾಟಶ್ಚ ಸಾತ್ಯಕಿಶ್ಚ ಅಪರಾಜಿತಃ ದ್ರುಪದಃ ಅಂದ.
ಬೇಕೆಂದಲೇ 6ರ 3 ಮೊತ್ತ ಮಾಡಿ ಘೋಷ ಅನ್ನುವುದು ಆರನೆಯದ್ದು. ಆ ಉಮ ನಾದ ಬಿಂದು ಘೋಷ, 6 3 ಆಗಿ 18 ಆಗಿ ವ್ಯವಸ್ಥಿತವಾಗಿ ಹೇಳ್ತಾ ಇದ್ದಾನೆ ಅವನು. ಈ ಪ್ರಣವದ ಒಂದು ಅದ್ಭುತವಾದ ಪ್ರೆಸೆಂಟೇಷನ್ ಇಡೀ ಗೀತೆ ಎಲ್ಲ ದೊಡ್ಡ ಸಾಮ್ರಾಜ್ಯ ಆಗಿಬಿಟ್ಟಿದೆ. ನೀವತ್ತಿನರು ಕೇಳಲಿಲ್ಲ ಎನ್ನುವುದು ನಾನು ಗ್ಯಾರಂಟಿ ಹೇಳುತ್ತೇನೆ. ಆ ಒಂದು ತುಂಬ ವಿಶ್ವಾಸದಿಂದಲೇ ಇವತ್ತು ನಿಮಗೆ ಕಾದದ್ದಕ್ಕೋಸ್ಕರ ಒಂದು ಅದ್ಧೂರಿಯಾದ ಕೃಷ್ಣ ಗೀತೆಯ ಒಂದು ಗಿಫ್ಟ್. ಸಘೋಷ ಧಾರ್ತರಾಷ್ಟ್ರಾಣಂ ಹೃದಯಾನಿ ವ್ಯದಾರಯತ್. ಇದು ಹೇಳಬೇಕಾದ ಮೊದಲು ಹೇಳಿಬಿಟ್ಟ, ಒಡೆದೋಯ್ತು ಮಾರಾಯ ನಿಮ್ಮವರದ್ದು ಎದೆಯ ಅಂದುಬಿಟ್ಟ. ಅದು ಹೇಗೆ ಸಾಧ್ಯ ರೀ? ಒಂದು ಶಂಖದ ಏಕಪ್ರಕಾರವಾದ ನಾದ ಪುಂಖಾನುಪುಂಖವಾಗಿ ಬಂದದ್ದು ಅಷ್ಟು ಫೋರ್ಸ್ಬುಲ್ ಆಗಿ ಅಷ್ಟು ಕೆಪೆಬಲ್ ಆಗಿ ಇರಬೇಕಾದ್ರೆ ಯಾಕೆ ಕೇಳಿದರೆ ನಭಶ್ಚ ಪೃಥಿವೀಂಚೈವ ತುಮುಲೋ ವ್ಯನು ನಾದಯನ್ನಂದ. ಅದು ನೆಲ ಮುಗಿಲು ಮುಟ್ಟಿ ಹೊಡ್ಕೊಂಡು ಪ್ರತಿಧ್ವನಿತವಾಗಿ ಅಷ್ಟು ಜನರನ್ನು ಹೊಡೆಯಿತು ಅಂದ. ಇದು ಸೈಂಟಿಫಿಕ್ ಅಪ್ರೋಚ್, ಇದು ಭೌತ ಸಿದ್ಧಾಂತ ಇಟ್ಟದ್ದು. ಅಂದ್ರೆ ಆ ಶಂಖ ಎಷ್ಟು ಚೆನ್ನಾಗಿ ವಾತಾವರಣದಲ್ಲಿ ಲೀನಗೊಂಡಿದೆ ನೋಡಿ. ಆಗಿದ್ದು ಆಗದ್ದು ಎಲ್ಲ ಒಟ್ಟು ಸೇರಿ ಬಡದದ್ರಿಂದ ಎಲ್ಲಿಗೂ ಹೋಗ್ಲಿಕ್ಕೆ ಶಬ್ದಕ್ಕೆ ಆಗಲಿಲ್ಲ, ಸರಿಯಾಗಲಿಲ್ಲ. ಅದಕ್ಕೆ ಒಟ್ಟಾರೆ ಬಡ್ದಿದ್ದ ರಿದಮ್ ಇಲ್ಲ, ತಾಳ ಇಲ್ಲ, ಲಯ ಇಲ್ಲ, ಪ್ರಜ್ಞೆ ಇಲ್ಲ, ಸ್ವರ ಇಲ್ಲ, ಲೆಕ್ಕಾಚಾರ ಇಲ್ಲ, ಒಟ್ಟಾರೆ ಒಟ್ಟಾರೆ ಯಾರು ಏನೂ ಇಲ್ಲ. ಈಗ ಹಿಡ್ಕೊಂಡವರ ವೈಟ್ ಮಾಡಿಕೊಳ್ಳುವ ಕತೆ ಎಲ್ಲ ರೀತಿ ನೋಡಿಕೊಂಡಾಗ ಬಹಳ ಖುಷಿಯಾಗಿತ್ತು. ಇದಕ್ಕೊಂದು ವ್ಯವಸ್ಥೆ ಇತ್ತು. ಹಾಗಾಗಿ ಏನಾಯಿತು ಅಂದರೆ, ಇದೀಗ ಆ ಶಂಖದ ನಾದ ವಾತಾವರಣದಲ್ಲಿ ತುಂಬಿ ನೆಲಕ್ಕೆ ಆಕಾಶಕ್ಕೆ ಶಬ್ದ ಯಾವತ್ತು ಹೋಗುದು ಮೇಲಕ್ಕೆ, ಅದು ವೈಟ್ಲೆಸ್. ಮೊದಲು ಮಾತಾಡಿದೆಲ್ಲ ಮೇಲೆ ಹೋಗ್ತದೆ, ಮೇಲೆ ಎಲ್ಲಿ ಅದು ತಳ್ಳಿದರೆ ಕೆಳಗೆ ಬರ್ತದೆ. ಅದು ಮೋಡ ಅಡ್ಡ ಇದ್ದರೆ, ಗೋಡೆ ಅಡ್ಡ ಬಂದರೆ ಆ ನಂತರ ಸೌಂಡ್ ಕೆಳಗೆ ಹಾರೋದು. ಇವು ಹೇಳ್ತಾರೆ ನಭಶ್ಚ ಪೃಥಿವೀಂಚ ಅಂತ ಒಂದು ಅದ್ಭುತವಾದ ಪ್ರತಿಧ್ವನಿ ಸಿದ್ಧಾಂತ ಕೊಡ್ತಾ ಇದ್ದ ನೋಡಿ. ಯಾರು ಹೇಳಿಕೊಡ್ಬೇಕು ನಮಗೆ ಹೇಗೆ ಹೊಡಿತದೆ ಶಬ್ದ ಅಂತ ಅನ್ನೋದು, ಮೇಲಕ್ಕೆ ಹೋಗ್ತದೆ ಎಂದು ತಿಳಿಸುವ ರೀತಿ ನೋಡಿ. ವಿದ್ಯುತ್ ಶಕ್ತಿಗಳಾಗಿ ವಿದ್ಯುತ್ ತರಂಗಗಳಂತೆ ಶಬ್ದದ ತರಂಗಗಳ ಕತೆ ಹೇಗಿರ್ತದೆ ಅಂತ ಹೇಳ್ತಾನೆ. ತೀರಾ ಭೌತ ಸಿದ್ಧಾಂತ ವಿಜ್ಞಾನ ಎಷ್ಟು ಚೆನ್ನಾಗಿ ಹೇಳ್ತಾರೆ. ನಭಶ್ಚ ಪೃಥಿವೀಂಚೈವ, ಆಗಸಕ್ಕೆ ತುಂಬಿತು, ಅದು ಕಂಪ್ರೆಸ್ ಮಾಡಿ ನೆಲಕ್ಕೆ ಬಡಿಯಿತು. ಇದು ಎರಡು ಒಟ್ಟು ಸೇರಿ ಇವರ ಕಿವಿಯನ್ನು ಮುಟ್ಟಿತು, ಹೃದಯವನ್ನು ಹೊಡೆಯಿತು. ನಭಶ್ಚ ಪೃಥಿವೀಂಚೈವ ತುಮಲಃ ವ್ಯನುನಾದಯನ್, ಮತ್ತೆ ಮತ್ತೆ ಪ್ರತಿಧ್ವನಿಸುತ್ತಾ ಸದ್ದು ಮಾಡುತ್ತಾ ಅನುರಣನ ಮಾಡುತ್ತದೆ. ಅನುನಾದಯನ್ ಅನುರಣನ ಮಾಡುತ್ತಾ. ಅನುರಣನ ಅಂದ್ರೆ ಮತ್ತೆ ಮತ್ತೆ ಬರುವುದು. ಅದರಿಂದ 18 ಹೋಗಿ 18ರಲ್ಲಿ ನಿಲ್ಲಿಲ್ಲ, 18 ಮತ್ತೆ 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 ಆಗ್ತಾ ಉಂಟು, ನಿಲ್ಲುತ್ತಾನೇ ಇಲ್ಲ ಸೌಂಡ್.
ಲೋಲಕ್ಕೆ ಬಿಟ್ಟಾಗೆ ಒಂದು ಸತಿ ತೂಗಿ ಬಿಟ್ಟರೆ ಲೋಲಕ್ಕೆ ಅದರ ಫೋರ್ಸಿನಲ್ಲಿ ಆಚೆ ಹೋಗುದು, ಈಚೆ ಬರ್ತಾ ಈಚೆ ಹೋದಾಗ. ಈಗ ಗಡಿಯಾರೆಲ್ಲ ನಿಲ್ಲಿಸಿದ್ದಾರೆ. ಹಿಂದೆಲ್ಲ ಒಂದು ಸರ್ತಿ ದೂಡಿ ಬಿಟ್ಟರೆ ಒಂದಿಷ್ಟು ಅದಕ್ಕೆ ಸ್ಥಿತಿಸ್ಥಾಪಕದ ವ್ಯವಸ್ಥೆ ಉಂಟು. ಆ ಲೆಕ್ಕಾಚಾರದಲ್ಲಿ ಮಾಡಿದರೆ ಅದು ನಾನ್ ಮತ್ತೆ ಸ್ಟಾಪ್. ಅದರ ವೈಟಿಗೆ, ಅದರ ಫೋರ್ಸಿಗೆ, ಅದರ ವಿಡ್ತಿಗೆ ಅದು ಅನುಗುಣವಾಗಿ ಮತ್ತೆ ಹೋಗ್ತಾನೆ ಇರಬೇಕು. ನೀವು ಅದನ್ನೆಲ್ಲ ನೋಡ್ಲಿಕ್ಕೆ ಹೋಗಲಿಲ್ಲ. ಪೆಂಡುಲಮ್ ಅಂತಾರೆ ತತ್ವ, ಅದು ಅಯಸ್ಕಾಂತದ ಗುಣ ಅದರಲ್ಲಿದೆ. ನಮ್ಮ ತರ್ಜನಿ ಮುದ್ರೆಯಲ್ಲಿ ಅದು ಕೆಲಸ ಮಾಡ್ತದೆ. ಎಲ್ಲ ಸುಮಾರು ಕೆಲಸಗಳುಂಟು ಅದರಲ್ಲಿ. ಇದನ್ನು ಉಲ್ಲೇಖ ಮಾಡಿದೆ ಈ ಶಬ್ದದಲ್ಲಿ. ಸಘೋಷ ಅಂತ ಹೇಳ್ತಾ ಬಹಳ ದೂರಿಯಾಗಿ ಯಾವ ರೀತಿಯಲ್ಲಿ ಅವರ ಎದೆಯನ್ನು ಸೀಳಿದೆ. ಹೃದಯ ಶಬ್ದಕ್ಕೆ ಎದೆಯು ಅಂತ ಅರ್ಥ ಇದೆ, ಹೃದಯ ಶಬ್ದಕ್ಕೆ ಪ್ರಿಯ ಅಂತಲೂ ಅರ್ಥ ಇದೆ, ಹೃದಯ ಶಬ್ದಕ್ಕೆ ಮನಸ್ಸು ಅಂತಲೂ ಅರ್ಥ ಇದೆ. ಹಾರ್ದಿಕವಾಗಿ ಸ್ವಾಗತಿಸುತ್ತೇವೆ ಅಂತ. ಹೃದಯಂ ಪ್ರಿಯ ಮುಚ್ಚಿತ್ಕಂ. ನನಗೆ ತುಂಬ ಆತ್ಮೀಯ ಹೇಳುವಲ್ಲಿ ನಮ್ಮ ಹೃದಯ ಮಿತ್ರ ಅಂತೇವೆ ಕೆಲವೊಮ್ಮೆ. ಹಾಗಾಗಿ ಪ್ರೀತಿ, ಅವರ ಪ್ರೀತಿಗಳನ್ನು ಹರಿದಿದೆ, ಸಂಕಲಗಳನ್ನು ಮುರಿದಿದೆ, ಮನಸ್ಸನ್ನು ವಿಭಜಿಸಿದೆ, ಹೃದಯವನ್ನು ಸೀಳಿದೆ, ಅವರ ಸಂಕಲ್ಪಗಳನ್ನು ಮುಚ್ಚಿ ಹಾಕಿದೆ. ಎಲ್ಲ ಅರ್ಥ ಬರಲಿಕ್ಕೆ ಇಷ್ಟು ಶಂಖಗಳು ಒತ್ತಾರೆ ಬರಬೇಕಾಯ್ತು. ತುಂಬ ಖುಷಿಯಾದ ಶಂಖದ ನಾದದ ಕತೆ. ಅದೊಂದು ಚಿತ್ರವೇ ಬಾರಿ ಚಂದ. 6 ಜನರು, 6 ಜನರು, 6 ಜನರು, 3 ಹಂತದ 18 ಜನರು ಶಂಖ ಹಿಡಿದು ಕೂಗುವ ಒಂದು ಚಿತ್ರ, ಊದುವ ಒಂದು ಕತೆ, ಖಾಲಿ ತೋರಿಸ್ತಾ ಇರಬೇಕು ಅದನ್ನು. ನಾವಿವತ್ತು ವಿಡಿಯೋ, ಆಡಿಯೋ ಎಲ್ಲದರಲ್ಲಿ ಎಕ್ಸ್ಪರ್ಟ್ ಇರೋದ್ರಿಂದ ಸಹಜವಾಗಿ ಒಂದರ ನಂತರ ಒಂದರ ನಂತರ ಒಂದರ ನಂತರ ಒಂದರ ನಂತರ ಶಂಖಧ್ವನಿ ಬರ್ತಾ ಇದ್ರೆ ಒಂದರೆ ನಿಮಿಷ ಕೇವಲ 18 ಶಂಖಗಳು ಯಾರೊಂದು ಐಡೆಂಟಿಫಿಕೇಶನ್ ಮಾಡ್ತಾ ಅವರವರ ವೇಷದಲ್ಲಿ ತೋರಿಸ್ತಾ ಬಂದ್ರೆ ಉಂಟಲ್ಲ. ಪೌಂಡ್ರಂ ದದ್ಮೌ ಮಹಾಶಂಖ, ದೊಡ್ಡ ಶಂಖ ಹಿಡಿದ ಭೀಮಸೇನ, ದೊಡ್ಡ ಮೈಯವ, ಆ ಊದುವ ಒಂದು ಸ್ಟೈಲ್ ನೋಡುವಾಗ ಆ ಒಂದೊಂದು ಅದರ ವೈಬ್ರೇಷನ್ಸ್ಗಳು ಎಷ್ಟು ಅದ್ಭುತವಾಗಿರ್ತದೆ. ಖಾಲಿ ಒಂದು ಶಂಖದ ನಾದದಲ್ಲಿಯೇ ಗೀತೆಯ ವೈಭವವನ್ನು ಹೇಳಲಿಕ್ಕೆ ಬರ್ತದೆ. ಒಂದೊಂದು ಶ್ಲೋಕವೂ ಹೀಗೆ ಹಿಡಿಕೊಂಡು ಅದನ್ನು ಬಹಳ ಸುಂದರವಾಗಿ ನಾವು ಡಿಕೋಡ್ ಮಾಡ್ತಾ ನಿಂತರೆ ಎಷ್ಟು ಅದೂರಿಯಾದ ರಣ, ಭೀಕರವಾದ ನೆಲ ನಮ್ಮ ಮುಂದೆ ಅಪ್ಯಾಯಮಾನವಾಗಿ ತೆರೆದುಕೊಳ್ತದೆ ಅಂತ ಅರ್ಥ ಆಗ್ತದೆ. ಇವತ್ತಿಷ್ಟು ಸಾಕು, ಮತ್ತೆ ನಾಳೆ ಬರ್ತೇನೆ. ವಂದನೆಗಳೊಂದಿಗೆ ಶ್ರೀಕೃಷ್ಣ ನಾರಾಯಣ ನಾರಾಯಣ.
ಅಪೂರ್ವವಾದಂತಹ ಚಿಂತನೆಯನ್ನು ಭಗವದ್ಗೀತೆಯ ಮೂಲಕ ನೀಡಿದ್ದಾರೆ. ಅವರಿಗೆ ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀಕೃಷ್ಣ ಮಠದ ಪರವಾಗಿ, ಕಿದಿಯೂರು ಹೋಟೆಲ್ ಸಂಸ್ಥೆಯ ಪರವಾಗಿ, ಎಲ್ಲ ಶ್ರೋತೃಗಳ ಪರವಾಗಿ ನಮಸ್ಕಾರ ಪೂರ್ವಕ ಧನ್ಯವಾದಗಳನ್ನು ಅರ್ಪಣೆ.